ಒಂದೂರಲ್ಲಿ ಸೀನಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಹಾಲ್ ವ್ಯಾಪಾರ ಮಾಡ್ತಿದ್ದ. ಅವನ ಹತ್ರ ಎರಡು ಹಸುಗಳು ಇತ್ತು. ಒಂದು ಹಸುವಿನ ಹೆಸರು ಗೌರಿ, ಇನ್ನೊಂದು ಹಸುವಿನ ಹೆಸರು ಲಕ್ಷ್ಮಿ. ಆ ಎರಡು ಹಸುಗಳು ಹಾಲ್ ಕೊಡ್ತಾ ಇತ್ತು. ಸೀನಯ್ಯನ ಹತ್ರನೇ ಆ ಊರಿನವರು ಹಾಲ್ ತಗೊಳ್ತಾ ಇದ್ರು. ಸೀನಯ್ಯ ಸಾಯಿಬಾಬಾವಿನ ದೊಡ್ಡ ಭಕ್ತನಾಗಿದ್ದ. ಬಾಬಾ, ನಿಮ್ಮ ದಯೆಯಿಂದ ನನ್ನ ಹಾಲ್ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಊರಿನವರು ಎಲ್ರೂ ನನ್ನ ಹತ್ರನೇ ಹಾಲ್ ತಗೊಳ್ತಿದ್ದಾರೆ. ಒಳ್ಳೆ ಹಣನೂ ಸಿಗ್ತಾ ಇದೆ. ಇದೆಲ್ಲಾನು ನಿಮ್ಮ ದಯೆಯಿಂದನೇ ನಡೀತಾ ಇದೆ ಬಾಬಾ. ನಿಮಗೆ ತುಂಬಾ ಧನ್ಯವಾದ. ಆವಾಗ ಸೀನಯ್ಯನ ಹೆಂಡತಿ ಸುಲೋಚನಾ ಈ ರೀತಿ ಹೇಳಿದ್ಲು. ಕೈ ತುಂಬಾ ಹಣ ಸಂಪಾದನೆ ಮಾಡಿದ್ರು ಸರಿ, ಎಷ್ಟೋ ದಿನದಿಂದ ನಾನೊಂದು ನೆಕ್ಲೆಸ್ ಕೇಳ್ತಾ ಇದ್ದೀನಿ, ಆದ್ರೆ ಎಲ್ಲಿವರೆಗೂ ಅದನ್ನ ಕೊಡಿಸ್ಲೇ ಇಲ್ಲ. ಎಲ್ಲ ಹಣನೂ ತೆಗ್ದಿಡ್ತಾನೆ ಇದ್ದೀರಾ. ನನಗೆ ನೆನಪಿದೆ ಸುಲೋಚನಾ, ನಾನು ನೀನು ಹುಟ್ಟಿದ್ದಿನ ನಿನಗೆ ಆ ನೆಕ್ಲೆಸ್ನ ಕೊಡ್ಬೇಕು ಅಂತಾನೆ ಅಂದ್ಕೊಂಡಿದ್ದೀನಿ. ಹಾಗೆ ಸೀನಯ್ಯ ಸುಲೋಚನಾ ಹತ್ರ ಹೇಳಿ ಅವನ ಹಸುಗಳ ಹತ್ರ ಬಂದ. ಲಕ್ಷ್ಮಿ, ಗೌರಿ, ನೀವಿಬ್ರು ನನ್ನ ಪಾಲಿಗೆ ದೇವತೆಗಳ ಥರ. ನಿಮ್ಮಿಂದಾನೆ ನಾನಿವಾಗ ಇಷ್ಟು ಸಂತೋಷವಾಗಿರೋದು. ನಿಮ್ಮಿಂದಾನೇ ಊರಲ್ಲಿ ನನಗೆ ಒಳ್ಳೆ ಹೆಸರೂ ಇದೆ. ದೇವರು ನಮಗೆ ಮಕ್ಕಳನ್ನ ಕೊಡದೇ ಇರ್ಬೋದು, ಆದ್ರೆ ನಾನದಕ್ಕೆ ಕಷ್ಟಪಟ್ಟಿದ್ದಿಲ್ಲ. ಯಾಕೊತ್ತಾ? ನೀವಿದ್ದೀರಾ ಅಲ್ವಾ? ನೀವಿಬ್ರು ನಾನು ಹೆತ್ತ ಮಕ್ಳು ಥರಾನೇ. ಎಲ್ಲ ಹಸುಗಳು ಊರಲ್ಲಿ ಹಾಲು ಕೊಡುತ್ತೆ, ಆದ್ರೆ ನೀವು ಹಾಲು ಕೊಡೋದು ಮಾತ್ರ ಅಲ್ಲ, ನನ್ನ ಹತ್ರ ಮಾತಾಡ್ತೀರಾ. ನನ್ನ ಕಷ್ಟ ಸುಖ ಎಲ್ಲಾನು ನೀವಿಬ್ರು ಕೇಳಿ ತಿಳ್ಕೊಳ್ತೀರಾ. ಇದಕ್ಕಿಂತ ಇನ್ನೇನ್ ಬೇಕು? ನೀವಿರೋದೇ ದೊಡ್ಡ ಅದೃಷ್ಟ. ಹಾಗಂತ ಸೀನಯ್ಯ ಲಕ್ಷ್ಮಿ ಹಾಗೂ ಗೌರಿನ ತುಂಬಾನೇ ಹೊಗಳ್ದ. ಆಮೇಲೆ ಅವುಗಳಿಗೆ ಹುಲ್ಲನ್ನು ತಗೊಂಡ್ಬಂದು ಹಾಕಿ ಕುಡಿಯೋದಕ್ಕೆ ನೀರನ್ನು ಕೊಟ್ಟ. ಇವತ್ತು ನೀನ್ ಹಾಕಿರೋ ಈ ಹುಲ್ಲು ತುಂಬಾನೇ ರುಚಿಯಾಗಿದೆ, ಏನ್ ಹೇಳ್ತೀಯ ಗೌರಿ? ಹೌದಕ್ಕ, ತುಂಬಾ ಚೆನ್ನಾಗಿದೆ. ಸೀನಯ್ಯ ಅವನ ಕೈಯಾರೆ ಏನ್ ಕೊಟ್ರೂ ಅದು ರುಚಿಯಾಗಿರುತ್ತೆ. ನೀವು ಆಹಾರ ತಿಂದು ನೀರನ್ನ ಕುಡಿದ್ರಲ್ವಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ, ನಾನು ಊರೊಳಗಡೆ ಹೋಗಿ ಹಾಲು ಹಾಕಿ ಬರ್ತೀನಿ. ಹಾಗೆ ಸೀನಯ್ಯ ಊರೊಳಗಡೆ ಎಲ್ರಿಗೂ ಹಾಲು ಕೊಡೋದಕ್ಕೋಸ್ಕರ ಹೋದ. ಆವಾಗ ದಾರಿಯಲ್ಲಿ ಅವನು ಸಾಯಿಬಾಬಾ ದೇವಸ್ಥಾನ ನೋಡ್ದ. ಅರೆ, ಬಾಬಾ ಎಲ್ಲಿದ್ದಾರೆ, ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗೋಣ. ಹಾಗಂತ ಸೀನಯ್ಯ ಸಾಯಿಬಾಬಾ ದೇವಸ್ಥಾನದೊಳಗಡೆ ಹೋದ. ಅಲ್ಲಿದ್ದ ಪೂಜಾರಿ ಸೀನಯ್ಯನ ಹತ್ರ ಈ ರೀತಿ ಹೇಳಿದ್ರು. ಏನಪ್ಪಾ ಸೀನಯ್ಯ, ನಿನ್ ವ್ಯಾಪಾರ ಹೇಗ್ ನಡೀತಾ ಇದೆ? ಅಯ್ಯ, ಆ ಬಾಬಾ ದಯೆಯಿಂದ ತುಂಬಾ ಚೆನ್ನಾಗಿನೇ ನಡೀತಾ ಇದೆ. ಇಲ್ ನೋಡು ಸೀನಯ್ಯ, ಮುಂದಿನ ಸೋಮವಾರ ಕಾರ್ತಿಕ ಪೌರ್ಣಮಿ. ಆ ದಿನ ಸಾಯಿಬಾಬಾಗೆ ಹಾಲಿನ ಅಭಿಷೇಕ ಮಾಡ್ಬೇಕು. ನೀನ್ ಸ್ವಲ್ಪ ಹಾಲ್ ತಗೊಂಡ್ ಬರ್ತೀಯಾ? ಅರೆ, ಅದ್ರಲ್ಲೇನಿದೆ ಸ್ವಾಮಿ, ಖಂಡಿತ ನಾನು ಹಾಲ್ ತಗೊಂಡ್ ಬರ್ತೀನಿ. ಆ ಸಮಯದಲ್ಲಿ ಅಲ್ಲಿಗೆ ಆ ಊರಿನ ಜಮೀನ್ದಾರರು ರಾಘವಯ್ಯ ಬಂದ್ರು.
ಏನ್ ಪೂಜಾರಿ, ಹೇಗಿದ್ದೀರಾ? ನಾನು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋದಕ್ಕೋಸ್ಕರನೇ ಬಂದಿದ್ದೀನಿ. ಏನ್ ರಾಘವಯ್ಯ ಅವರದು? ಬರೋ ಕಾರ್ತಿಕ ಪೌರ್ಣಮಿಯ ದಿನ ನಾನು ಸ್ವಾಮಿಗೆ ಅಭಿಷೇಕ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆ ದಿನ ಏನೆಲ್ಲ ಬೇಕು ಅಂತ ಹೇಳಿ, ನಾನೇ ಸ್ವಂತ ಹಣದಲ್ಲಿ ಖರ್ಚು ಮಾಡಿ ಏನೇನ್ ಬೇಕೋ ಎಲ್ಲಾನು ತಗೊಂಡ್ ಬಂದ್ ಕೊಡ್ತೀನಿ. ಅಯ್ಯ, ಅದೆಲ್ಲ ಸರಿಯಾಗಿದೆ. ಆದ್ರೆ ಸ್ವಾಮಿಗೆ ಆ ದಿನ ನಾನು ಹಾಲಿನ ಅಭಿಷೇಕ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಹಾಲಿಗೆ ನಾನು ಸೀನಯ್ಯನ ಹತ್ರ ಹೇಳಿದ್ದೀನಿ. ಒಂದ್ ಕೆಲ್ಸ ಮಾಡಿ, ನೀವು ಹಾಲು ಸೀನಯ್ಯನ ಹತ್ರನೇ ತಗೊಳ್ಳಿ. ಅರೆ, ಅದಕ್ಕೇನ್ ಅವಶ್ಯಕತೆ ಇದೆ? ನಾನು ಅಂಗಡಿಯಿಂದ ಹಾಲು ತಗೊಂಡ್ ಬಂದ್ ಕೊಡ್ತೀನಿ. ದಣಿ, ಅಂಗಡಿಯಲ್ಲಿ ಮಾರುವ ಹಾಲು ಅಷ್ಟು ಚೆನ್ನಾಗಿರಲ್ಲ. ಏನ್ ಬೆರೆಸ್ತಾರೋ ಏನೋ. ಯಾವುದಕ್ಕೂ ಒಳ್ಳೇದು, ನೀವು ಸೀನಯ್ಯನ ಹತ್ರನೇ ಹಾಲು ತಗೊಳ್ಳಿ. ಹಲವಾರು ವರ್ಷಗಳಿಂದ ಸೀನಯ್ಯ ಹಾಲಿಂದಾನೇ ನಾವು ಅಭಿಷೇಕ ಮಾಡೋದು. ಇರ್ಬೋದು, ಆದ್ರೆ ನಾನಂತೂ ಆ ಸೀನಯ್ಯನ ಹತ್ರ ಹಾಲು ತಗೊಳ್ಳೋದಿಲ್ಲ. ಯಾಕಂದ್ರೆ ಅವನು ನಮ್ಮ ಕುಲದವನ ಅಲ್ಲ. ಅಂತ ಕುಲದವರ ಹತ್ರ ನಾನು ನೀರ್ ಸಮೇತ ತಗೊಳ್ಳಲ್ಲ. ಅಯ್ಯೋ, ಏನಿದು ನೀವು ಈ ಕಾಲದಲ್ಲೂ ಈ ರೀತಿ ಕುಲ ಜಾತಿ ಮತ ಅಂತ ಮಾತಾಡ್ತಾ ಇದ್ದೀರಲ್ವಾ? ಇಂಥ ಮನಸ್ಸಿರೋರು ಬಾಬಾಗೆ ಅಭಿಷೇಕ ಅಂತೂ ಮಾಡ್ಲೇಬಾರ್ದು. ಹಾಗೆ ಪೂಜಾರಿ ಹೇಳ್ದಾಗ ರಾಘವಯ್ಯ ಅವನ ಮನಸ್ಸಲ್ಲಿ ಈ ರೀತಿ ಅಂದ್ಕೊಂಡ, ಈ ಪೂಜಾರಿ ಏನು, ನನ್ನ ಹತ್ರ ಎಷ್ಟು ಹಣ ಇದೆ, ಅದು ಅಲ್ಲದೆ ಉನ್ನತ ಕುಲದಲ್ಲಿ ಹುಟ್ಟಿದವನು ನಾನು, ನನಗೆ ಸಪೋರ್ಟ್ ಮಾಡ್ದನೆ ಬಿಟ್ಟು ಸೀನಯ್ಯನಿಗೋಸ್ಕರ ಮಾತಾಡ್ತಿದ್ದಾನೆ. ಏನಾದ್ರೂ ಪರವಾಗಿಲ್ಲ, ಪೌರ್ಣಮಿ ದಿನ ನನ್ನ ಕೈಯಾರೆ ಬಾಬಾಗೆ ನಾನು ಹೇಗಾದ್ರೂ ಅಭಿಷೇಕ ಮಾಡ್ಲೇಬೇಕು. ಸ್ವಲ್ಪ ಈ ಪೂಜಾರಿ ಹತ್ರ ನಾನು ಚೆನ್ನಾಗಿ ಮಾತಾಡಿ ನನ್ನ ಕೆಲ್ಸನ ನಾನು ಮುಗಿಸ್ಲೇಬೇಕು ಹಾಗಂತ ಮನಸ್ಸಲ್ಲಿ ಅಂದ್ಕೊಂಡು ಪೂಜಾರಿಯ ಹತ್ರ ಈ ರೀತಿ ಹೇಳ್ದ. ಸರಿ, ಪರವಾಗಿಲ್ಲ, ಯಾರ್ ಕೊಟ್ರೆ ಏನು, ನೀವ್ ಹೇಳಿದ್ ಕೂಡ ಸರಿನೇ. ನಾನು ಪೌರ್ಣಮಿ ದಿನ ಸೀನಯ್ಯನ ಹತ್ರನೇ ಹಾಲು ತಗೊಳ್ತೀನಿ ಹಾಗಂತ ಹೇಳಿ ರಾಘವಯ್ಯ ಅಲ್ಲಿಂದ ಹೋಗ್ಬಿಟ್ಟ. ಆ ಕುಲದಲ್ಲಿ ಹುಟ್ಟಿದ ಸೀನಯ್ಯನ ಹತ್ರ ನಾನು ಹಾಲ್ ತಗೊಳ್ಬೇಕಾ? ನಾನಂತೂ ಹಾಲ್ ತಗೊಳ್ಳಲ್ಲ. ಈ ದಿನ ರಾತ್ರಿನೇ ಅವನ ಹಸುಗಳನ್ನ ಕದ್ಕೊಂಡ್ ಹೋಗ್ತೀನಿ. ಆವಾಗ ಹಸುಗಳಿಲ್ಲದೆ ಆ ಸೀನಯ್ಯ ಅಭಿಷೇಕಕ್ಕೆ ಹೇಗ್ ಹಾಲ್ ಕೊಡ್ತಾನೆ? ಹಾಗೆ ರಾಘವಯ್ಯ ಸೀನಯ್ಯನ ಹತ್ರ ಇರುವ ಹಸುಗಳನ್ನ ಕದಿಬೇಕು ಅಂತ ಅಂದ್ಕೊಂಡ. ಆ ದಿನ ರಾತ್ರಿನೇ ರಾಘವಯ್ಯ ಸೀನಯ್ಯನ ಮನೆಗೆ ಹೋದ. ಅವನ ಗೋಶಾಲೆಯಲ್ಲಿ ನಿದ್ರೆ ಮಾಡ್ತಾ ಇದ್ದ ಹಸುಗಳನ್ನ ಅಲ್ಲಿಂದ ಕರ್ಕೊಂಡು ಅವನ ಮನೆಗ್ ಹೋದ. ಆಮೇಲೆ ಹಸುಗಳನ್ನ ಬಂದಿ ಮಾಡಿಟ್ಟ. ನಾನು ಅಂದ್ಕೊಂಡ ಹಾಗೇನೆ ಹಸುಗಳನ್ನ ಬಂಧಿಸಿದ್ದೀನಿ. ಈವಾಗ ನೋಡ್ತೀನಿ ಆ ಸೀನಯ್ಯ ಊರಲ್ಲಿರೋರ್ಗೆ ಹೇಗೆ ಹಾಲು ಕೊಡ್ತಾನೆ ಅಂತ. ಹಾಗೆ ರಾಘವಯ್ಯ ಹಸುಗಳನ್ನ ಕದ್ದು ತುಂಬಾನು ಸಂತೋಷ ಪಡ್ತಾ ಇದ್ದ. ಆವಾಗ ಹಸುಗಳು ಈ ರೀತಿ ಹೇಳಿತು, ಅರೆ, ಯಾರ್ ನೀನು? ಯಾಕ್ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದೀಯಾ? ನಾವೆಲ್ಲಿದ್ದೀವಿ? ನೀನ್ ಯಾರು? ದಯವಿಟ್ಟು ನಮ್ಮನ್ನ ನಮ್ ಸೀನಯ್ಯನ ಹತ್ರನೇ ಕರ್ಕೊಂಡ್ ಹೋಗು. ಹಾಗೆ ಹಸುಗಳು ಮಾತಾಡೋದನ್ನ ನೋಡಿ ರಾಘವಯ್ಯ ತಕ್ಷಣ ತುಂಬಾನೇ ಶಾಕ್ ಆದ. ನಾನು ನೋಡ್ತಿರೋದು ಕೇಳ್ತಿರೋದು ಎಲ್ಲ ನಿಜಾನಾ? ಇದೇನಿದು ವಿಚಿತ್ರ, ಹಸುಗಳು ಮಾತಾಡುತ್ತಾ? ಹಾಗಂತ ಕಣ್ಣನ್ನೆಲ್ಲ ಉಜ್ಜಿ ಪುನಃ ಒಂದ್ಸಲ ಆ ಹಸುಗಳನ್ನ ನೋಡ್ದ. ನೀನು ಅಷ್ಟು ಆಶ್ಚರ್ಯ ಪಡ್ಬೇಕಾಗಿರೋ ಅವಶ್ಯಕತೆ ಏನೂ ಇಲ್ಲ, ನಾವು ಮಾತಾಡ್ತೀವಿ. ಈ ವಿಷಯ ನಮ್ ಸೀನಯ್ಯನಿಗೆ ಮಾತ್ರ ಗೊತ್ತು. ನೀನು ನಮ್ಮನ್ನ ಯಾಕಿಲ್ಲಿ ಬಂಧಿಸಿ ಇಟ್ಟಿದ್ದೀಯಾ? ಮೊದ್ಲು ಆ ವಿಷಯನ ಹೇಳು. ಹ, ಇವಾಗ ಅರ್ಥ ಆಯ್ತು ಆ ಸೀನಯ್ಯ ಮಾರುವ ಹಾಲು ಯಾಕೆಲ್ರಿಗೂ ಇಷ್ಟ ಆಗ್ತಿದೆ ಅಂತ. ಮಾತಾಡುವ ಹಸುಗಳು ಕೊಡುವ ಹಾಲು ರುಚಿಯಾಗಿಲ್ದೆ ಬೇರೆಗಿರುತ್ತೆ. ಇಲ್ಲಿವರೆಗೂ ನಿಮ್ಮನ್ನ ಬಂದಿ ಮಾಡಿಟ್ಟು ಆ ಸೀನಯ್ಯನಿಗೆ ಕಷ್ಟ ಕೊಡ್ಬೇಕು ಅಂತ ಅಂದ್ಕಂಡೆ. ಆದ್ರೆ ಇನ್ನಂತೂ ನಾನು ನಿಮ್ಮನ್ನ ಸುಮ್ನೆ ಬಿಡಲ್ಲ. ನಿಮ್ಮಂತ ಮಾತಾಡುವ ಹಸುಗಳನ್ನ ವಿದೇಶಕ್ಕೆ ಮಾರಿದ್ರೆ ನನಗಂತೂ ಹಣ ಸಿಗುತ್ತೆ. ಈವಾಗ್ಲೇ ಕೆಲ್ಸ ನೋಡ್ತೀನಿ, ನೀವು ಹುಲ್ಲು ತಿಂದು ಜೋಪಾನ್ವಾಗಿರಿ. ಹಾಗೆ ರಾಘವಯ್ಯ ಸಂತೋಷದಿಂದ ಆ ಹಸುಗಳಿಂದ ಅಲ್ಲಿಂದ ಮನೆಯೊಳಗಡೆ ಹೋದ. ಇನ್ನೊಂದು ಕಡೆ ಸೀನಯ್ಯ ನಿದ್ದೆಯಿಂದ ಎದ್ದು ಅವನ ಗೋಶಾಲೆಯಲ್ಲಿ ಹಸುಗಳು ಇಲ್ಲ ಅನ್ನೋದನ್ನ ನೋಡಿ ಅವನು ತುಂಬಾನೇ ಹೆದರ್ದ. ಅರೆ, ರಾತ್ರಿ ಇಲ್ಲೇ ನಿದ್ದೆ ಮಾಡ್ತಾ ಇದ್ರು, ಇವಾಗ ಲಕ್ಷ್ಮೀ ಗೌರಿ ಇಬ್ರು ಎಲ್ಲಿಗೆ ಹೋದ್ರು? ಸಾಧಾರಣ ಹಸುಗಳೂ ಅಲ್ಲ. ಎಲ್ಲಾದ್ರೂ ಹೋಗ್ಬೇಕಂದ್ರೆ ನನ್ನ ಹತ್ರ ಹೇಳಿ ಹೋಗ್ತಾ ಇದ್ರು. ಹಾಗೆ ಹೇಳಿಲ್ಲ ಅಂದ್ರೆ ಖಂಡಿತ ಏನೋ ನಡೆದಿದೆ. ಹಾಗೆ ಸೀನಯ್ಯ ಊರೆಲ್ಲ ಹಸುಗಳು ಎಲ್ಲಿದೆ ಅಂತ ಹುಡುಕ್ತಾ ಇದ್ದ. ಆದ್ರೆ ಹಸುಗಳು ಸಿಗ್ಲಿಲ್ಲ ಅನ್ನೋದ್ರಿಂದ ಅವನು ಹಾಲ್ ವ್ಯಾಪಾರನೂ ಮಾಡಕ್ಕಾಗ್ಲಿಲ್ಲ. ಆದ್ರಿಂದ ಊರಿನವರು ಎಲ್ರೂ ಅವನನ್ನ ಬೈತಾ ಇದ್ರು. ಊರಲ್ಲಿ ಎಲ್ರೂ ನನ್ನನ್ನೇ ನಂಬ್ಕೊಂಡಿದ್ರು. ಚಿಕ್ಕವರಿಂದ ದೊಡ್ಡೋರ್ ತನಕ ಎಲ್ರಿಗೂ ನಾನೇ ಹಾಲ್ ಕೊಡ್ತಾ ಇದ್ದೆ. ಆದ್ರೆ ಇವತ್ತು ನನ್ನಿಂದ ಹಾಲ್ ಕೊಡಕ್ಕಾಗ್ತಾ ಇಲ್ಲ. ಅದಕ್ಕೆ ಎಲ್ರೂ ಬೈತಾ ಇದ್ದಾರೆ. ಬಾಬಾ, ಏನಿದು ಬಾಬಾ, ನನ್ನ ಹಸುಗಳು ಎಲ್ಲಿದೆ? ದಯವಿಟ್ಟು ಅವುಗಳನ್ನ ಕಾಪಾಡು. ಹಾಗೆ ಸೀನಯ್ಯ ಬಾಬಾ ದೇವಸ್ಥಾನಕ್ಕೆ ಹೋಗಿ ಹಸುಗಳನ್ನ ಕಾಪಾಡು ಅಂತ ಬೇಡ್ಕೊಳ್ತಾ ಇದ್ದ. ಇನ್ನೊಂದು ಕಡೆ ಹಸುಗಳು ಕೂಡ ಸಾಯಿಬಾಬಾ ಹತ್ರ ಈ ರೀತಿ ಬೇಡ್ಕೊಳ್ತಿತ್ತು. ಬಾಬಾ, ನಾವು ಎಲ್ಲಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ನಮ್ ಸೀನಯ್ಯನ ಹತ್ರ ಹೇಗೆ ಹೋಗೋದು ಅಂತಾನೂ ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಹೇಗಾದ್ರೂ ಮಾಡಿ ಸೀನಯ್ಯನ ಹತ್ರ ನಮ್ಮನ್ನ ಕರ್ಕೊಂಡು ಹೋಗು ಬಾಬಾ. ಬಾಬಾ, ನಾವಿಲ್ದೇ ಸೀನಯ್ಯ ತುಂಬಾನೇ ಕಷ್ಟಪಡ್ತಿರ್ಬೋದು. ಹಾಗಂತ ಗೌರಿ ಲಕ್ಷ್ಮಿ ಇಬ್ರು ಬಾಬಾ ಹತ್ರ ಬೇಡ್ಕೊಂಡಿದ್ರಿಂದ ಬಾಬಾ ಅವ್ರ ಮುಂದ್ಗಡೆ ಪ್ರತ್ಯಕ್ಷವಾದ್ರು. ಬಾಬಾನ ನೋಡಿ ಗೌರಿ ಮತ್ತೆ ಲಕ್ಷ್ಮಿ ಇಬ್ರು ತುಂಬಾ ಸಂತೋಷಪಟ್ರು. ಆವಾಗ ಬಾಬಾ ಪ್ರೀತಿಯಿಂದ ಅವುಗಳ ಮೇಲೆ ಕೈಯಿಟ್ಟ. ಆವಾಗ ಅವರೆಲ್ಲರೂ ಅಲ್ಲಿಂದ ಮಾಯವಾಗಿ ಸೀನಯ್ಯನ ಮುಂದೆ ಪ್ರತ್ಯಕ್ಷವಾದ್ರು. ಹಸುಗಳನ್ನ ಹಾಗೇನೆ ಬಾಬಾನ ನೋಡಿ ಸೀನಯ್ಯ ತುಂಬಾನೂ ಸಂತೋಷಪಟ್ಟ.
ಬಾಬಾ, ನನ್ನ ಹಸುಗಳನ್ನ ರಕ್ಷಿಸಿ ನನ್ನ ಹತ್ರ ಕರ್ಕೊಂಡ್ ಬಂದಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದ ಬಾಬಾ. ಸರಿ ಸರಿ, ಈ ಧನ್ಯವಾದ ಹೇಳೋದೆಲ್ಲ ಆಮೇಲೆ ಹೇಳ್ಬೋದು. ಅಲ್ಲಿ ಈ ದಿನ ನನ್ನ ಅಭಿಷೇಕಕ್ಕೆ ನೀನು ಹಾಲ್ ಕೊಡ್ತೀನಿ ಅಂತ ಹೇಳಿದ ಮಾತು ನೆನಪಲ್ಲಿದೆ ತಾನೇ? ಹೋಗಿ ಆ ಕೆಲ್ಸ ಮಾಡು. ಹಾಗಂತ ಹೇಳಿ ಬಾಬಾ ಅಲ್ಲಿಂದ ಮಾಯವಾದ್ರು. ಇನ್ನೊಂದು ಕಡೆ ದೇವಸ್ಥಾನದಲ್ಲಿ ಪೂಜಾರಿ ಸೀನಯ್ಯ ತಗೊಂಡ್ ಬರುವ ಹಾಲಿಗೋಸ್ಕರ ಕಾಯ್ತಾ ಇದ್ರು. ಇಲ್ಲಿ ನೋಡಿ ಪೂಜಾರಿ, ನಾನು ಹೇಳ್ದೆ ಅಲ್ವಾ, ಆ ಸೀನಯ್ಯ ಅಷ್ಟೇನು ಒಳ್ಳೆಯವನಲ್ಲ, ಅದು ಅಲ್ದೆ ಅವನ ಕುಲಾನು ಸರಿ ಇಲ್ಲ ಅಂತ. ಅವನು ಇವತ್ತು ಹಾಲ್ ತಗೊಂಡ್ ಬರಲ್ಲ, ಯಾವ್ದಕ್ಕೂ ಇರ್ಲಿ ಅಂತ ನಾನು ಅಂಗಡಿಯಿಂದ ಹಾಲ್ ತಗೊಂಡ್ ಬಂದಿದ್ದೀನಿ, ನೀವು ಅದ್ರಲ್ಲಿ ಅಭಿಷೇಕ ಮಾಡಿ. ಹಾಗೆ ರಾಘವಯ್ಯ ಪೂಜಾರಿಯ ಹತ್ರ ಹೇಳ್ತಾ ಇದ್ದ. ಅಷ್ಟ್ರಲ್ಲಿ ಸೀನಯ್ಯ ಹಾಲ್ ತಗೊಂಡ್ ಬಂದ. ಹಾಗೆ ಸೀನಯ್ಯ ಹಾಲ್ ತಗೊಂಡ್ ಬರೋದನ್ನ ನೋಡಿ ರಾಘವಯ್ಯ ಆ ಕ್ಷಣನೇ ಹಾಗೇನೆ ಶಾಕಾದ. ನಾನು ಹಾವುಗಳನ್ನ ಬಂದಿ ಮಾಡಿಟ್ಟಿದ್ರೆ ಇವನು ಹಾಲ್ ಹೇಗ್ ತಗೊಂಡ್ ಬರ್ತಿದ್ದಾನೆ? ಹಾಗೆ ರಾಘವಯ್ಯ ಅಂದ್ಕೊಳ್ತಾ ಇದ್ದಾಗ ಸಾಯಿಬಾಬಾ ಅಲ್ಲಿ ಪ್ರತ್ಯಕ್ಷವಾದ್ರು. ಯಾಕಿಷ್ಟು ಯೋಚನೆ ಮಾಡ್ತಾ ಇದೀಯ ರಾಘವಯ್ಯ? ನೀನು ಬಂದಿ ಮಾಡಿಟ್ಟಿದ್ದ ಹಸುಗಳನ್ನ ನಾನೇ ಕಾಪಾಡಿ ಸೀನಯ್ಯನ ಹತ್ರ ಕರ್ಕೊಂಡು ಹೋಗಿದ್ದೀನಿ. ದೇವರಾಗಿರುವ ನನಗೆ ನೀವು ಎಲ್ರೂ ಸಮಾನಾನೇ. ನಿಮ್ಮಲ್ಲಿ ಯಾರು ಮೇಲೆ ಕೆಳಗೆ ಅನ್ನುವ ವ್ಯತ್ಯಾಸ ನನಗಿಲ್ಲ. ಇದೆಲ್ಲ ನೀವೇ ಉಂಟು ಮಾಡಿರೋದು. ಅದನ್ನ ನೀವಾಗಿನೇ ಮನಸ್ಸನ್ನ ಬದಲಾಯಿಸ್ಕೊಂಡು ಎಲ್ಲಾನು ತೊಲಗಿಸ್ಬೇಕು. ಹಾಗಂತ ಬಾಬಾ ರಾಘವಯ್ಯನಿಗೆ ಬುದ್ಧಿ ಹೇಳಿದ್ರು. ರಾಘವಯ್ಯನು ಅವನ ಮನಸ್ಸನ್ನ ಬದಲಾಯಿಸ್ಕೊಂಡು ಸೀನಯ್ಯನ ಹತ್ರ ಕ್ಷಮಾಪಣೆ ಕೇಳ್ದ. ಹಾಗೆ ಪೌರ್ಣಮಿ ದಿನ ಅವರು ಎಲ್ರೂ ಸೇರಿ ಬಾಬಾಗೆ ಹಾಲಿನ ಅಭಿಷೇಕ ಮಾಡಿದ್ರು. ಹಾಗೆ ಬಾಬಾ ಹಸುಗಳನ್ನ ಕಾಪಾಡಿದ್ರಿಂದ ಇನ್ನೊಂದ್ಸಲ ಸೀನಯ್ಯ ಬಾಬಾ ಪಾದದಲ್ಲಿ ಬಿದ್ದು ಧನ್ಯವಾದ ಹೇಳ್ದ. ಒಂದೂರಲ್ಲಿ ರಂಗಯ್ಯ ಅನ್ನೋ ಒಬ್ಬ ಅಂಗವಿಕಲ ಇದ್ದ. ಯಾವಾಗ್ಲೂ ಕುಂಟ್ಕೊಂಡೇ ನಡೀತಾ ಇದ್ದ. ಪಾಪ, ತುಂಬಾ ಒಳ್ಳೆಯವನು, ತುಂಬಾ ಅಮಾಯಕ ಕೂಡ. ಅವನು ಸಾಯಿಬಾಬಾ ಭಕ್ತನಾಗಿದ್ದ. ರಂಗಯ್ಯ ತುಂಬಾನೇ ಒಳ್ಳೆಯವನು. ಹಾಗೇನೆ ಒಬ್ಬ ಅಮಾಯಕ ಅನ್ನೋದ್ರಿಂದ ಅವನ ಅಮಾಯಕತನನ ಉಪಯೋಗ ಮಾಡ್ಕೊಂಡು ಸುಮಾರು ಜನ ಅವನನ್ನ ತುಂಬಾನೇ ತೊಂದರೆ ಕೊಡ್ತಿದ್ರು. ಇವತ್ತು ಗುರುವಾರ, ಸ್ವಾಮಿಗೆ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ. ಸ್ವಾಮಿಗೋಸ್ಕರ ಸ್ವಲ್ಪ ಹೂಗಳನ್ನಾದ್ರೂ ತಗೊಂಡೋಗಿ ಕೊಡ್ಬೇಕು. ಹಾಗೆ ರಂಗಯ್ಯ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದ. ದಾರಿಯಲ್ಲಿ ಒಂದು ಹೂವಿನ ಅಂಗಡಿಗೆ ಹೋದ. ಕಮಲಮ್ಮ ಅವ್ರೆ, ಸ್ವಲ್ಪ ಈ ಹೂವನ್ನ ಕೊಡ್ತೀರಾ? ಏನು ಹೂ ಬೇಕಾ? ನಿನಗ್ಯಾಕಪ್ಪ ಹೂವು? ಈ ಹೂವನ್ನಿಟ್ಕೊಂಡು ನೀನೇನ್ ಮಾಡ್ತೀಯಾ? ನಾನು ಸಾಯಿಬಾಬಾಗೆ ತಗೊಂಡೋಗಿ ಕೊಡ್ಬೇಕು. ಓಹೋ ಹೌದಾ, ಸರಿ ಸರಿ ತಗೋಪ. ಆದ್ರೆ ಈ ಹೂವು ಒಂದ್ ಮಾರು ನೂರು ರೂಪಾಯಪ್ಪ.
ಏನು ನೂರು ರೂಪಾಯ? ಮೊನ್ನೆನೇ ಅಲ್ವಾ ಇದೇ ಹೂನ ನೀವು ಇಪ್ಪತ್ತು ರೂಪಾಯಿಗೆ ಕೊಟ್ಟಿದ್ದು, ಇವಾಗ ನೋಡಿದ್ರೆ ನೂರು ರೂಪಾಯಿ ಅಂತ ಇದ್ದೀರಾ? ಹ್ಮ್, ಇವಾಗ ಅಷ್ಟೇಪ, ನಿನಗೆ ಬೇಕು ಅಂದ್ರೆ ತಗೋ, ಇಲ್ಲ ಬೇಡ ಅಂದ್ರೆ ಬಿಟ್ಬಿಡು. ಹಾಗೆ ಕಮಲಮ್ಮ ಆ ಹೂಗೆ ಬೆಲೆ ನೂರು ರೂಪಾಯಿ ಅನ್ನೋದ್ರಿಂದ ಪಾಪ ಬಡವನಾದ ರಂಗಯ್ಯ ಆ ಹೂನ ತಗೊಳ್ಳೇ ಇಲ್ಲ. ಹಾಗೇನೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ. ಹ್ಮ್ ಹ್ಮ್ ಹೂ ಬೇಕಂತೆ ಹೂವು, ಈ ಹುಚ್ಚನಿಗೆಲ್ಲ ಹೂ ಯಾಕೆ, ಆ ದೇವ್ರ ದಯೇನು ಇವನಿಗ್ಯಾಕೆ? ಹೀಗೆ ಕಮಲಮ್ಮನ ತರಾನೇ ಊರಿನವರು ಎಲ್ರೂ ಕೂಡ ರಂಗಯ್ಯನನ್ನ ಇದೇ ರೀತಿ ನಡೆಸ್ತಾ ಇದ್ರು. ರಂಗಯ್ಯ ಪಾಪ ಯಾವಾಗ್ಲೂ ತುಂಬಾ ಬೇಜಾರಿಂದ ಇದ್ದ. ಬಾಬಾ, ನಾನು ಎಷ್ಟೋ ಪ್ರಯತ್ನ ಪಟ್ಟೆ ನಿಮಗೋಸ್ಕರ ಹೂ ತಗೊಂಡ್ ಬರಕ್ಕೆ, ಆದ್ರೆ ನನ್ನಿಂದ ಹೂ ತಗೊಂಡ್ ಬರ್ಲಿಕ್ಕಾಗ್ಲಿಲ್ಲ ಬಾಬಾ. ಅಷ್ಟೊಳಗೆ ಅಲ್ಲಿದ್ದ ಪೂಜಾರಿ ರಂಗಯ್ಯನ ಹತ್ತಿರ ಈ ರೀತಿ ಹೇಳಿದ್ರು. ಅಲ್ಲ ಕಣೋ ರಂಗಯ್ಯ, ಊರೆಲ್ಲ ನಾನು ಸಾಯಿಬಾಬಾ ಭಕ್ತ ಅಂತ ಹೇಳ್ಕೊಳ್ತೀಯ, ಆದ್ರೆ ಸ್ವಾಮಿಗೆ ಒಂದ್ ಮಾರು ಹೂ ಕೂಡ ತಗೊಂಡ್ ಬರಕ್ಕಾಗಲ್ಲ. ಯಾವಾಗ ನೋಡಿದ್ರು ಸ್ವಾಮಿಗೆ ಏನು ಕೊಡಲ್ಲ, ಆದ್ರೆ ಸ್ವಾಮಿ ಹತ್ರ ಬೇಡ್ಕೊಳ್ತೀಯ. ನೀನು ಏನು ಮಾಡದೇ ಇರುವಾಗ ಸ್ವಾಮಿ ಮಾತ್ರ ನಿನಗೆ ಯಾಕಪ್ಪ ಮಾಡ್ಬೇಕೋ? ಹಾ, ಅದು ಹೇಗೆ ಸಾಧ್ಯ ಅಂತ ಅಂದ್ಕೊಳ್ತಿದ್ಯಾ? ಅಯ್ಯೋ ಪೂಜಾರಿ ಅವ್ರೆ, ದಾರಿಯಲ್ಲಿ ನಾನು ಹೂ ತಗೊಂಡ್ ಬರ್ಬೇಕು ಅಂತಾನೆ ಅಂದ್ಕೊಂಡೆ, ಆದ್ರೆ ಒಂದ್ ಮಾರು ನೂರು ರೂಪಾಯಿ ಅಂತ ಹೇಳ್ತಿದ್ದಾರೆ. ಅರೆ ಸಾಕಪ್ಪ, ನಿನ್ ನಾಟಕ ಎಲ್ಲ ನಿಲ್ಸು. ಅದ್ ಹೆಂಗೆ ಹಣ ಅಷ್ಟು ಕೇಳ್ತಾರೆ? ಇಪ್ಪತ್ತು ರೂಪಾಯಿ ಕೊಟ್ರೆ ಒಂದ್ ಮಾರು ಹೂ ಕೊಡ್ತಾರೆ, ಅದನ್ನ ತಗೊಂಡ್ ಬರ್ಲಿಕ್ಕಾಗ್ಲಿಲ್ವಾ? ಅಯ್ಯೋ ಪೂಜಾರಿ ಅವ್ರೆ, ನೋಡಿ ನನ್ನ ಹತ್ರ ಇಪ್ಪತ್ತು ರೂಪಾಯಿ ಇದೆ. ಆ ಇಪ್ಪತ್ತು ರೂಪಾಯಿಗೆ ಅವರು ಹೂ ಕೊಟ್ಟಿದ್ರೆ ನಾನು ಖಂಡಿತ ತಗೊಂಡ್ ಬರ್ತಿದ್ದೆ. ಆದ್ರೆ ಅವರೇ ಹೇಳಿದ್ದು ಒಂದ್ ಮಾರು ಹೂವಿಗೆ ನೂರು ರೂಪಾಯಿ ಅಂತ. ಹ್ಮ್, ಇನ್ನು ಎಷ್ಟು ಸುಳ್ಳು ಹೇಳ್ಬೇಕು ಅಂತ ಅಂದ್ಕೊಂಡಿದೀಯಪ್ಪ ನೀನು? ಯಾವಾಗ್ಲೂ ದೇವಸ್ಥಾನಕ್ಕೆ ಬಂದು ಫ್ರೀಯಾಗಿ ಪ್ರಸಾದ ತಗೊಂಡು ಹೋಗ್ತಾ ಇರ್ತೀಯ, ಆದ್ರೆ ಒಂದ್ ಮಾರು ಹೂವು ಕೂಡ ತಗೊಂಡ್ ಬರಕ್ಕಾಗಲ್ಲ. ಒಂದು ಹೂವು ಕೂಡ ಸಾಯಿಬಾಬಾಗೆ ಕೊಡಕ್ಕಾಗ್ದೇ ಇರೋ ನಿನಗೆ ಯಾಕಪ್ಪ ಪ್ರಸಾದ? ಹೋಗಿಲ್ಲಿಂದ. ಹಾಗಂತ ಆ ಪೂಜಾರಿ ಅಂಗವಿಕಲನಾದ ರಂಗಯ್ಯನನ್ನ ಹೊರಗಡೆ ಕಳಿಸ್ದ. ರಂಗಯ್ಯ ತುಂಬಾನೇ ಬೇಜಾರ್ ಮಾಡ್ಕೊಂಡು ಬರುವಾಗ ರೋಡಲ್ಲಿ ಬಿದ್ಬಿಟ್ಟ. ಎದ್ದೇಳಕ್ಕೆ ಅವನು ಎಷ್ಟೇ ಪ್ರಯತ್ನ ಪಟ್ರೂ ಕೂಡ ಪಾಪ ಅವನಿಂದ ಅಲ್ಲಿಂದ ಎದ್ದೇಳಕ್ಕೂ ಆಗ್ಲಿಲ್ಲ. ಬಾಬಾ, ನನಗ್ ಸಹಾಯ ಮಾಡಪ್ಪ, ನನ್ನಿಂದ ಎದ್ದೇಳಕ್ಕಾಗ್ತಾ ಇಲ್ಲ, ಕಾಲ್ ನೋವಾಗ್ತಾ ಇದೆ, ದಯವಿಟ್ಟು ಸಹಾಯ ಮಾಡು. ಹಾಗೆ ರಂಗಯ್ಯ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಆವಾಗ ಅಲ್ಲಿಗೆ ಒಬ್ರು ಫಕೀರ್ ಬಂದು ಹೀಗೆ ಹೇಳಿದ್ರು. ಅರೆ ಏನಪ್ಪ ಬಿದ್ದೋಗಿದ್ಯಾ, ನನ್ ಕೈ ಕೊಡ್ತೀನಿ ಎದ್ದೇಳು. ಹಾಗಂತ ಹೇಳಿ ಕೈ ಕೊಟ್ಟು ರಂಗಯ್ಯನನ್ನ ಎಬ್ಸಿದ್ರು. ನಿನ್ನ ಹೆಸರೇನಪ್ಪ, ಯಾಕಪ್ಪ ರೋಡಲ್ಲಿ ಬಿದ್ದಿದೀಯಾ? ನನ್ನ ಹೆಸರು ರಂಗಯ್ಯ. ಆ ಪೂಜಾರಿ ಇದ್ದಾರಲ್ಲ, ಅವ್ರ ದೇವಸ್ಥಾನಕ್ಕೆ ಬರಬೇಡ ಅಂತ ನನ್ನ ಹೊರಗಡೆ ಕಳಿಸ್ಬಿಟ್ರು. ಅಯ್ಯೋ ಸರಿ, ಪರವಾಗಿಲ್ಲ ಬಿಡು, ಪಾಪ ನಿನ್ನಿಂದ ಸರಿಯಾಗಿ ನಡಿಯಕ್ಕಾಗ್ತಾ ಇಲ್ಲ ಅಲ್ವಾ? ಬಾ, ನನ್ ಭುಜದ ಮೇಲೆ ಕೈ ಇಟ್ಕೊ, ನಾನಿನ್ನ ನಿನ್ ಮನೆ ಕರ್ಕೊಂಡು ಹೋಗ್ತೀನಿ. ಹಾಗಂತ ರಂಗಯ್ಯನಿಗೆ ಸಹಾಯ ಮಾಡಿ ಅವರು ಮನೆಗೆ ಕರ್ಕೊಂಡು ಹೋದ್ರು.
ಅರೆ, ನಾನು ನನ್ನ ಬಗ್ಗೆ ನಿಮ್ಮ ಹತ್ರ ಏನೂ ಹೇಳಲಿಲ್ಲ. ಆದರೆ ನೀವು ಸರಿಯಾಗಿ ನನ್ನ ಮನೆ ಹತ್ರ ನನ್ನ ಕರ್ಕೊಂಡು ಬಂದಿದ್ದೀರಾ. ಆದರೆ ಇದು ಹೇಗೆ ಸಾಧ್ಯ? <laughs> ನನಗೆ ಗೊತ್ತಪ್ಪ ನೀನು ಇಲ್ಲೇ ಇರೋದು ಅಂತ. ಕೆಲವು ಸಲ ನೀನು ಈ ಮನೆಯಿಂದ ಹೊರಗಡೆ ಬರೋದನ್ನ ನಾನು ನೋಡಿದ್ದೀನಿ. ಹ್ಮ್, ನಾನು ಹುಟ್ಟಿದಾಗ್ಲಿಂದ ಇದೇ ಊರಲ್ಲಿರೋದು. ನಾನು ಯಾವಾಗಲೂ ನಿಮ್ಮನ್ನ ನೋಡಿದ್ದೇ ಇಲ್ಲ. ಆದ್ರೆ ನೀವು ಮಾತ್ರ ನನ್ನನ್ನ ನೋಡಿದ್ದೀರಾ? ಇವಾಗ ಅದ್ರ ಬಗ್ಗೆ ಯಾಕೆ ಯೋಚನೆ? ನಿನ್ ಕಾಲಿಗೆ ತುಂಬಾನೇ ನೋವಾಗಿದೆ, ಬಾ, ಆ ಕಾಲಿಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಅಯ್ಯಯ್ಯೋ, ನೀವು ದೊಡ್ಡವರು, ದೊಡ್ಡವರು ಚಿಕ್ಕವ್ರ ಕಾಲ್ನ ಮುಟ್ಕೋಬಾರ್ದು, ಅದು ದೊಡ್ಡ ಪಾಪ. ಅರೆ, ಅದೇನು ಪರವಾಗಿಲ್ಲ ಬಾ. ಹಾಗಂತ ಹೇಳಿ ರಂಗಯ್ಯನ ಕಾಲಿಗೆ ಫಕೀರ್ ಎಣ್ಣೆ ಹಾಕಿ ಅವನ ಕಾಲನ್ನ ಉಜ್ಜಿದ್ರು. ರಂಗಯ್ಯ, ನೋಡ್ತಾ ಇದ್ರೆ ತುಂಬಾ ಸುಸ್ತಾಗಿರೋ ಥರ ಕಾಣಿಸ್ತಿದೆ, ಏನಾಯ್ತು? ನಾನು ಬೆಳಗಿಂದ ಏನೂ ತಿಂದೇ ಇಲ್ಲ. ಬಾಬಾನ ನೋಡೋದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋದೆ, ಆದ್ರೆ ಅಲ್ಲೇ ಹೀಗೆಲ್ಲ ನಡೆದಿದ್ದು. ಹ್ಮ್, ಅಂದ್ರೆ ನಿನಗೆ ಹಸ್ವಾಗ್ತಾ ಇದೆಯಾ? ಹ್ಮ್, ಹೌದು, ತುಂಬಾ ಹಸ್ವಾಗ್ತಾ ಇದೆ. ಆದ್ರೆ ನನಗೆ ಅಂತ ಯಾರೂ ಇಲ್ಲ, ಅಡುಗೆ ಮಾಡ್ಕೊಳ್ಳೋದು ಕೂಡ ನಾನೇ. ಆದ್ರೆ ನಂಗೆ ಕಾಲು ನೋವು, ನನಗೋಸ್ಕರ ಯಾರು ಅಡುಗೆ ಮಾಡಿಕೊಡ್ತಾರೆ? ಅಯ್ಯಯ್ಯೋ, ಹೌದಾ? ಸರಿ, ಇಲ್ಲೇ ಇರು, ನಾನು ಇವಾಗಲೇ ನಿನಗೋಸ್ಕರ ಅಡುಗೆ ಮಾಡಿ ತಗೊಂಡ್ ಬರ್ತೀನಿ. ಅಯ್ಯಯ್ಯೋ, ನಿಮಗೆ ಯಾಕೆ ಶ್ರಮ? ಇದರಲ್ಲಿ ಶ್ರಮ ಏನಿದೆ? ನನಗೂ ತುಂಬಾ ಹಸ್ವಾಗ್ತಾ ಇದೆ. ನಿನಗೆ ಅಡುಗೆ ಮಾಡುವಾಗ ಅದರಲ್ಲಿ ಎರಡು ತುತ್ತ ಅನ್ನ ನಾನು ತಿನ್ಬೋದಲ್ವಾ? ಹಾಗಂತ ಆ ಫಕೀರ್ ಬಾಬಾ ಅವನಿಗೋಸ್ಕರ ಅಡುಗೆ ಮಾಡಿ ತಗೊಂಡ್ ಬಂದ್ ಕೊಟ್ರು. ರಂಗಯ್ಯ ತಿಂತಾ ಇದ್ದಾಗ ಕನ್ನಡಿಯನ್ನ ನೋಡ್ದ. ಕನ್ನಡಿಯಲ್ಲಿ ಆ ಫಕೀರ್ ಬಾಬಾ ರೂಪವನ್ನ ನೋಡಿ ಅವನು ಆಶ್ಚರ್ಯಪಟ್ಟ. ಯಾಕಂದ್ರೆ ಕನ್ನಡಿಯಲ್ಲಿ ಕಾಣಿಸ್ತಾ ಇದ್ದಿದ್ದು ಸಾಕ್ಷಾತ್ ಆ ಸಾಯಿಬಾಬಾ. ಬಾಬಾ, ನೀವು ಬೇರೆ ಯಾರೂ ಅಲ್ಲ, ನನ್ ಬಾಬಾನೇ, ನನ್ ಸಾಯಿಬಾಬಾನೇ. ಕ್ಷಮಿಸ್ಬಿಡಿ ಬಾಬಾ, ನನ್ನಿಂದ ನಿಮಗೆ ಎಷ್ಟು ಕಷ್ಟಗಳು ಬಂದಿದೆ. ಹಾಗೆ ರಂಗಯ್ಯ ಕಾಲಲ್ಲಿ ಬೀಳಕ್ ಹೋದಾಗ ಸಾಯಿಬಾಬಾ ಅವ್ರ ರೂಪಕ್ಕೆ ಬದಲಾಗಿ, <laughs> ನಿನ್ನ ಭಕ್ತಿಗೆ ಮಹತ್ವ ಜಾಸ್ತಿ, ಆದ್ರೆ ಈ ಊರಿನವರಿಗೆ ಅದ್ಯಾವುದೂ ಅರ್ಥ ಆಗಲ್ಲ. ನೀನು ಅಂಗವಿಕಲ ಅನ್ನೋದ್ರಿಂದ ತಾನೇ ಎಲ್ರೂ ನಿನಗೆ ತೊಂದರೆ ಕೊಟ್ಟಿದ್ದು. ಇವಾಗ ನೀನು ಸಂಪೂರ್ಣವಾಗಿ ಗುಣಾಗ್ತೀಯ ನೋಡು. ಹಾಗೆ ಸಾಯಿಬಾಬಾ ರಂಗಯ್ಯನನ್ನ ಸಾಧಾರಣ ಮನುಷ್ಯನಾಗಿ ಬದಲಾಯಿಸಿ ಅವನಿಗೆ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಆ ದಿನದಿಂದ ರಂಗಯ್ಯ ತುಂಬಾ ಸಂತೋಷವಾಗಿ ಬಾಳ್ತಿದ್ದ.